ಮರ್ತಾರೋ ಗೌಡ ಒಂದು ದೊಕ್ಕೆಗೆ ಮೆರಿತಾರೋ.
ಏಯ್ ದುರ್ಗ!
ಓರಿ ಗೌಡ್ರ.
ಬಾರ್ಲೆ ಮಗನ, ಎಲ್ಲದಿ?
ಬಂದೆ ಮಿಡಿ. ಏನಾತ್ರಿ ಗೌಡ್ರ, ಯಾಕೆ ಹರದಾಗತ್ತೀರಿ?
ಅಲ್ಲ ಮಗನ.
ಹರದಾತ್ತೀರಿ?
ಎಲ್ಲ ಹೇ ದುರ್ಗ.
ಹೇಳ್ರಿ ಗೌಡ್ರ.
ಸೀಮೆಗೆ ಲಿಂಗ, ಭೂಮಿಗೆ ಲಿಂಗ, ಎತ್ತಿಗೆ ಲಿಂಗ, ಕಟ್ಟಿಗೆ ಲಿಂಗ, ಮನೆಯಾಗಿರು ಬಂಗಾರದ ಮಂಚಕ ಲಿಂಗ.
ಹೌದ್ರಿ.
ಆ ಕಾಕಾಗ ಲಿಂಗ.
ಕಟ್ಟೇವಲ್ರಿ.
ಎಲ್ಲಾ ಕಡೆ ಲಿಂಗ ಕಟ್ಟಿದೆ ಮಗನ.
ಎಲ್ಲಾ ಕಡೆ ಕಟ್ಟೇವಲ್ರಿ, ಮತ್ತೆ ಇಲ್ಲ ನಿಮ್ಮ ಮುಂದೆ.
ಹಾ, ಏ ದುರ್ಗ!
ಹೇಳ್ರಿ ಗೌಡ್ರ.
ಯಾವರ ಲಿಂಗಿಲ್ಲದ ಭವಿ ನನ್ನ ಭೂಮಿ ಸೀಮೆಗೆ ಕಾಲಿಟ್ಟಂದ್ರ
ಏನ್ ಮಾಡೋಣಂತೀರ ಆ ಮಗನ?
ಅವನ ಕೈ ಕಾಲು ಮುರಿದು ಸೊಂಟದಾಗ ಕಟ್ಟಿ.
ಹೌದು.
ಅವನ ಸೊಂಟ ಮುರಿದು ಮೂರ್ ಮೊಳ ಅಂತರ ಮಾಡ್ಬೇಕು ನೋಡಿ ಮಗನ.
ಮೂರ್ ಮೊಳ. ಇಟ್ಟು ದಪ್ಪಂದು.
ಹಾ.
ಆಯ್ತು ಹೇಳ್ರಿ ಗೌಡ್ರ.
ಹಾ.
ಮಾಡೋಣ.
ಹಿಂದಿಂದು ಎಲ್ಲ ಮರ್ತಾನೋ ಗೌಡ, ನಾನೇ ಶ್ರೇಷ್ಠಂತ ಮೆರಿತಾನೋ.
ಮರ್ತಾನೋ ಗೌಡ,
ನಾನೇ ಶ್ರೇಷ್ಠಂತ ಮೆರಿತಾನೋ. ಬಂಗಾರ ಮಂಚಾದ ಮ್ಯಾಲೇನೋ ಗೌಡ, ಕಣ್ಮುಚ್ಚಿ ಕಣ್ಣ ತೆರಿತಾನೋ.
ಮ್ಯಾಲೇನೋ ಗೌಡ,
ಕಣ್ಮುಚ್ಚಿ ಕಣ್ಣ ತೆರಿತಾನೋ. ಇಲ್ಲಿ ಮಾರಾಗ ಇಲ್ಲೇ ಉಳಿಯಾಲೆ ಮುಂದಿನ ಮಾರಾಗ ಹಾಡೋನು.
ಎಲ್ಲೇ ಮಾರಾಗ ಎಲ್ಲೇ ಉಳಿಯಾಲೆ ಮುಂದಿನ ಮಾರಾಗ ಹಾಡೋನು.
ಮುಂದಿನ ಮಾರಾಗ ಕೇಳಿದರಿಲ್ಲ ಪಾನಾಗ ನೂರ ಮಠದಾಗೋ.
ಕೇಳಿದರಿಲ್ಲ ಪಾನಾಗ ನೂರ ಮಠದಾಗೋ.
ಪಾನಾಗ ನೂರ ಮಠದಾಗೋ ಅಲ್ಲೇ ಗುರುವಾಕರ ಸಿದ್ಧಾರೋ.
ಮಠದಾಗೋ ಅಲ್ಲೇ ಗುರುವಾಕರ ಸಿದ್ಧಾರೋ.
ಗುರುವಾಕರ ಸಿದ್ಧಾರೋ ಅಲ್ಲೇ ಮಾಳಪ್ಪನ ಕರೆದು ಕೇಳಾರೋ.
ಅಲ್ಲೇ ಮಾಳಪ್ಪನ ಕರೆದು
ಗುರುವಾಕರ ಸಿದ್ಧನು ಅಲ್ಲಿ ಗೌಡನ ನೆನಪ ಮಾಡ್ಯಾರೋ.
ಅಲ್ಲಿ ಗೌಡನ ನೆಪ ಮಾಡ್ಯಾರೋ.
ಗೌಡನ ನೆನಪ ಮಾಡ್ಯಾರೋ ದೇವರ ಮಾಳಪ್ಪನ ಕರೆದು ಹೇಳ್ಯಾರೋ.
ಮಾಡ್ಯಾರೋ ಮಾಳಪ್ಪನ ಕರೆದು ಹೇಳ್ಯಾರೋ.
ಏನು ಮಾಡಪ್ಪ, ಇವತ್ತು ನಾನು ತಲೆಗ ದಿಮಿ ದಿಮಿ ಅಂತ ನಾದ ತುಂಬಿತ್ತು. ಏಕೆಂದರೆ ಆ ಡೊಂಕ ನಾಡದ ಬಂಡ ದೈಗೊಂಡ ಗೌಡನ ಒಡ್ಡಿ ವಾಲಗದ ಡೊಳ್ಳಿನ ಸಪ್ಪಳ ಕೇಳಿ ಕಿವಿ ಗಡಸು ಬಿದ್ದವ ಮಾಳಪ್ಪ, ಕಿವಿ ಗಡಸು ಬಿದ್ದವು.
ಯಪ್ಪ, ಕರುಣೆಯುಳ್ಳ ಕರ್ಸಿದ್ದ ಗುರುವೇ, ಕೃಪೆ ಮಾಡಬೇಕು. ನೀವು ಹೇಳುವ ಮಾತು ನನಗೂ ಅರ್ಥವಾಗುತ್ತಿದೆ ಗುರುದೇವ.
ಹೌದು.
ಯಾವ ಹೊನ್ನಂಗಿ ನಾಡಿನ ಅರಸ ಢಂಕ ನಾಡದ ದೈಗೊಂಡ ಗೌಡ
ಹೌದು. ಹೌದು ಹೌದು.
ನಮ್ಮ ಕ್ವಾನೂರ ಮಠಕ್ಕೆ ಬಂದು ಸಿರಿ ಸಂಪತ್ತು ಬೇಡಿಕೊಂಡು ಹಂಗೆ ಹೋಗಿದ ಗೌಡಗ ಸಿರಿ ಸಂಪತ್ತು ಬಂದ ಮ್ಯಾಲ ನಮ್ಮನ್ನೆಲ್ಲ ಮರ್ತು ಹುಚ್ಚರಂಗ ಮೆರ್ಲಿಕತ್ಯಾನ.
ಹೌದು.
ನಾನಾದರೂ ಗೌಡರ ಮನೆಗೆ ಹೋಗಿ
ಹೌದಾ?
ಕರಿ ಕಟ್ಟಿದ ಹಬ್ಬದ ಕಾರ್ಯ ಹೇಳಿ ಬರುತ್ತೇನೆ. ಗುರುದೇವ, ನೀವು ಸ್ವಲ್ಪ ಶಾಂತನಾಗು ಗುರುದೇವ, ಶಾಂತನಾಗು.
ಯಾವ ಮಾಳಪ್ಪ, ಆ ದೈಗೊಂಡ ಗೌಡನ ದರ್ಬಾರ ನಿನಗೇನು ಮಾಡುವುದಿಲ್ಲ ಹೋ ದರ್ಬಾರ. ಏಕೆಂದರೆ ಸಿರಿ ಸಂಪತ್ತ ಬಂದ ಗೌಡನ ಶೀಲ ಹೆಚ್ಚಾಗ್ಯಾವು. ಭೂಮಿಗೆ ಲಿಂಗ, ಸೀಮೆಗೆ ಲಿಂಗ ಕಟ್ಟಿ ಲಿಂಗ ಇಲ್ಲದ ಬಳಿ ಹೆಂಗ ಬರ್ತಾನ ಬರಲಿ ಎಂದು ಆ ದ್ವಾರ ಬಾಗಿಲಿನೊಳಗೆ ಕಾವಲ ಇಟ್ಟನು. ಒಂದು ವೇಳೆ ಲಿಂಗ ಇಲ್ಲದವ ಬಂದ್ರ ಕಂಬಕ್ಕೆ ಕಟ್ಟಿ ಹೊಡೆದು ಹಿಡಿದು ತಳ್ಳಿ ನೋಟಿ ಬಿಡ್ತಾರ ಮಾಳಪ್ಪ, ನೋಟಿ ಬಿಡ್ತಾರೋ.
ಗುರುದೇವ, ಹೀಗೆ ಮಾತನಾಡಿದರೆ ಮುಂದೆ ಹೇಗೆ ಮಾಡೋದು ಗುರುದೇವ? ಬೇಡಿಕೊಂಡ ಹರಕೆ ಮಾಡಬೇಕಾದ ಕಾರ್ಯ ಹಂಗೆ ಉಳಿತದೋ ಗುರುದೇವ?
ಹಂಗೆ ಉಳಿತದ.
ಯಪ್ಪ, ಕಷ್ಟ ಬಂದಾಗ ಕೂಗಿ ಕರೆದಾಗ ಓ ಎಂದು ಓಡಿ ಬಂದು ಕೈ ಹಿಡಿದು ಕಾಪಾಡುವ ಕರುಣೆಯುಳ್ಳ ಕರೆಸಿದ್ದ ನೀನಿರ್ಲಿಕ್ಕಾಗಿ ನಾನೇಕೆ ಹೆದರಲಿ ಗುರುದೇವ, ನಾನೇಕೆ ಅಂಜಲಿ?
ಹೌದಾ? ಹೌದು. ಹೌದು ಹೌದು.
ಗುರುದೇವ, ನನ್ನದೊಂದು ಮಾತಿದೆ.
ಹೌದು.
ಏನೆಂದರೆ, ಢಂಕನಾಡ ದೈಗೊಂಡ ಗೌಡನ ಮನೆಗೆ ಹೋಗಿ ಬರುವಾಗ ಆತನ ಸೀಮೆಯ ದಂಡಿಯ ಮೇಲೆ ಎಕ್ಕೆಯ ಗಿಡದ ನೆರಳಿಗೆ ಎರಳಿಯಾಗಿ ಬರಬೇಕು ಗುರುದೇವ.
ಹೌದಾ? ಹೌದು. ಬರಬೇಕು ದೇವ, ಬರಬೇಕು ಬರು.
ಒಂದು ವೇಳೆ ನೀನು ಬರದಿದ್ದರೆ ನನ್ನ ಬಾಳು ಶಿವಘೋಳಾಗುವುದು ತಂದೆ, ಶಿವಘೋಳಾಗುವುದಪ್ಪ.
ಏನಾಯ್ತು? ಹೌದು, ಆಗಲಿ ಮಾಳಪ್ಪ, ನಾನಾದರೂ ಖಂಡಿತವಾಗಿ ಬರುತ್ತೇನೆ. ನೀನು ಧೈರ್ಯವಾಗಿ ಹೋಗಿ ಬಾ ಮಾಳಪ್ಪ, ಹೋಗಿ ಬಾ.
ಹೋಗಿ ಬರುತ್ತೇನೆ ಗುರುದೇವ. ನಿನ್ನ ದಯ ಸದಾ ನನ್ನ ಶಿರದ ಮೇಲಿರಲಿ ತಂದೆ.
ಆಗಲಿ ಮಾಳಪ್ಪ, ಸದಾ ಆಶೀರ್ವಾದ ಇರುತ್ತದೆ, ಹೋಗಿ ಬಾ.
ಹೋಗಿ ಬರುತ್ತೇನೆ ಗುರುದೇವ.
ದೇವರ ಮಾರಾಗೋಯಿನ್ನ ನೂರ ಮಠದ. ಏ ರಾಯಿ ಮಾರಗ ಹಿಡದಾನು ಮಾಳಪ್ಪ, ರವ್ವಾನಿ ಮಾಡುತ್ತ ಹಡದಾನೋ. ಮಾಳಪ್ಪ ಹೈದು ಹಡದಾನೋ. 1200 ದಂಡಿಗೆ ಗೌಡ ಹತ್ತಾಗವಾಲ ಹಿಡಸಾರೋ.
ಏ ತಮ್ಮ,
ಹೇಳ ದುರ್ಗ್ಯಾ.
ನಾವು ಬರೇ ಲಿಂಗ ಕಟ್ಕೊಳ್ಳದೆ ಮಾಡ್ಲಾತ್ತೆ ಹೋಗಿ ಸೀಮಿ ತುಂಬಾ ಅಡ್ಡಾಡತ್ತಾನೊಬ್ಬ ಯಾವನ ಬಂದು.
ಗೌಡರು ಯಾರನ್ನ ಒಳಗ್ ಬಿಡಬೇಡ ಅಂತ ಹೇಳ, ಯಾರ ಸಾಧು ಹೊಂಟಲ್ಲ ಈ ಕಡೆ ಒಬ್ಬ ದಾಡಿ ಬಿಟ್ಟು ಬಂದು.
ಹೆಂಗ ಮಾಡೋ ನೀವನ?
ಇವನು ಭೂಮ್ಯಾಗ ಬಿಟ್ಟೆ ಗೌಡ ನಮ್ಮ ಮನ್ಯಾಗ ಇಡಂಗಿಲ್ಲೋ.
ಮತ್ತೀಗ ಏನ್ರ ಮಾಡೋಣಂತಿ?
ಏನ್ರ ಪ್ರಯತ್ನ ಮಾಡಿ ಅವ್ನ ಟಿಕೆಟ್ ಹಿಡಿದು ನಮ್ಮ ಸೀಮೆ ಆಚೆ ಕಡೆ ದಾಟಿಸಿ ಹೋಗೋದು ಬರೋಣ ಬಾ.
ಅಚ್ಚಿ ಕಡೆ ದಾಟ್ಸೋಣ, ಇಚ್ಚಿ ಕಡೆ ಇಲ್ಲೇ ಕಟ್ಟಿ ಹೊಡಿನ.
ಶಿವರಾಮ ಮಾಸ್ತರ್ ತೋಟದ ಆಚೆ ಕಡೆ ದಾಟಿಸಿ ಬಿಡುನು.
ನಡಿ ಹಂಗಾರ.
ಬಾ.
ಭಾರ ಭಾರ ಏಪ್ಪ ಇಲ್ಲಿ ಹೆಂಗಿಲ್ಲ ಭಾವಿ ಬಂದಾರ. ಏ ಲಿಂಗದ ಬಾವಿಗ ಮಾರಾಯ ನಾವು ಭೂಮಿ ಒಳಗ ಬೀಳಬಾರದಂದಾರ. ಶಿವಜ್ಞಾನಿ ಮಾಳಿಂಗರಾಯಾಗ ಅವರು ಹಿಡಿಯುತ್ತಾರೆ. ಕಣ್ಣಿಗೆ ಕಾಣೋ ಅವರ ಕೈಯಾಗ ಸಿಗುವ ಆಗ. ಬಾಗಿಲ ದಾಟ್ಯಾದ ಮಾಳಪ್ಪ ಗೌಡನ ಮನೆ ಮುಂದ ಬಂದಾನ. ಬಂಗಾರ ಮಂಚದ ಮ್ಯಾಲದ ಗೌಡ ಸೋದರ ನಿಂತಿ ಹತ್ತಾವ. ಬಂಗಾರ ಮಂಚದ ಮ್ಯಾಲದ ಗೌಡ ಸೋದರ ನಿಂತಿ ಹತ್ತಾವ. ಮಾಳಿಂಗರಾಯನ ಕಂದಾನ ಗೌಡ ಕಾಪಾಡಿಕೊಂಡು ಕತ್ತಾನೋ.
ಮಾಳಿಂಗರಾಯನ ನೋಡಲು ಗೌಡ ಕಾವಲಿಕೊಂಡು ಎದ್ದಾನೋ.
ಈಗ ನನಗೊಂದು ಕಡೆ.
ಏ ಇಬ್ಬರಿಗ, ಏ ಇಬ್ಬರಿಗ.
ಏ ಏನು ಮಾರಾಯ, ಇಡತಕ್ಕ ಓಡಾಡಿ ಓಡಾಡಿ ಮಕ್ಕೋಬೇಕಂದ್ರೆ ಈ ಭಿಕ್ಷುಕ್ರದೊಂದು ದೊಡ್ಡ ಕಾಡ್ರಪ್ಪ.
ಅಲ್ಲ ಮಕ್ಕಳ, ಬಾದ್ರಿಗ ಬಚ್ಚ ಬೋಸಡಿಕೆ ನಿನ್ನವನು ಬಂದದ ಮಲ್ಲಿಗೆ.
ಯಾವ ಯಾವ?
ನನ್ನ ಮನೆ ಕುಳಿತಂದು ಮನ್ಕೊಳಕ್ ಬಿಟ್ಟಿನಿ ಆ ಮಕ್ಕಳ ನಿಮಗ ಬಂದದ ಮಲ್ಲಿಗೆ.
ಏ ದೊಡ್ಡ ದೊಡ್ಡ ಕಿಲಾಪ ಆಯ್ತಪ್ಪ, ಯಾವ ಬೋಸಿ ಮಗ? ಏ ಏ, ಏ ಗೌಡ್ರು ಬಂದಾರ ಹೇಳು, ಗೌಡ್ರು ಬಂದಾರ.
ಇವೇನು ಪಾಲಕ್ ದಾಟಿ ಹೋಗಾಕ ಆಟ ಹಾಕ್ತಾರಲ್ಲ, ಹಂಗ ಹಾಕ್ಲತ್ತ ತಂತಂದು.
ಹರಿಮರಿ ಕಡ್ದಂಗ. ನಮಸ್ಕಾರ ಗೌಡ್ರ.
ಏ ಮಕ್ಕಳ, ಯಾವನೋ ಲಿಂಗವಿಲ್ಲದ ಬವಿ ನನ್ನ ಮುಂದೆ ಬಂದು ನಿಲ್ಲುವವರೆಗೆ
ಹೌದ್ರಿ ಗೌಡ್ರ.
ನೀವೇನು ಮಾಡ್ತಿದ್ರು ಓ ಮಕ್ಕಳ?
ಮಕ್ಕೊಂದಿದ್ದೇವ್ರಿ.
ನಿಮ್ಮನ್ನ ಕೂಳ ಹಾಕಿ ಮನ್ಕೊಳಕ್ ಬಿಟ್ಟು ನನ್ನ ಮಕ್ಕಳ.
ಓಡಾಡಿದೇವ್ರಿ, ಮೊದಲು ಕೈ ಕಾಲು ಎಲ್ಲ ಮುರಿದು ಹೋಗ್ಯಾವ್ರಿ. ಕೇಳ್ರಿ ಕುಂಟಗರೆ.
ಗೌಡ್ರ, ತಿಕ್ಕಾಡಿ ಹಿಡ್ದೇವ್ರಿ. ನಮಗ ಕಣ್ಣಿಗೆ ಕಾಣದಾಗ್ಯಾನ, ಕೈಗರಿ ಸಿಗಲಾಗ್ಯಾನ. ಸುಳ್ಳು ಹೇಳೋದ್ ಕೇಳ್ರಿ ಕಾಕ, ಹಿಡ್ದೇವ್ರಿ ಕಾಕ, ಸಿಗ್ಲಿಲ್ರಿ.
ಆ ಹೊಸ ಆಳರೇ ಲಿಂಗ ಕಟ್ಕೊಂಡ್ ಎಲ್ಲಿ ಕಪ್ಪ ಆಯ್ತನದು?
ಇರ್ಲಿ ಮಕ್ಕಳ್ರ, ಈತ ಯಾರಿರಬಹುದು?
ನಮಗೂ ಕೂಡ್ ಸಿಕ್ಕಿಲ್ರಿ.
ಯಾಸಿಗ ಹೇವ ಬೀಸ್ಗಾರವ, ಕಂಡವ್ರಿಗೆ ಕಾಣದಂಗ ಬರಾವ, ವಜ್ರದ ಹೆದವ, ಮೈಯೆಲ್ಲ ಭಂಡಾರ ಬಡ್ಕೊಂಡವ, ಕ್ವಾರಿ ಮೀಶವ, ಭೊರಿ ಗಡ್ದವ, ಚಲುವಿಗೆ ಚಂದ್ರಾಮನಂತವ, ನಟ್ಟನ ಮೂಗ ಬಟ್ಟಲಗಣ್ಣ ದಿಟ್ಟಿಸಿ ನೋಡವ, ಭಂಡಾರದೊಳಗಿನ ಭರಣ ಸೂರ್ಯನೊಳಗಿನ ಕಿರಣದಂಗ ಹೊಳೆಯುವ.
ಹೌದ್ರಿ ಗೌಡ್ರ. ನಮಗೆ ಬಂದಿಲ್ಲ. ಹೌದ್ ಹೌದ್ರಿ. ಹೌದು. ಸುತ್ತ ಆಯ್ತು ಬಿಡು.
ಇಂಥವ್ನು ಹೆಂಗರ ಬಿಟ್ಟರು ಮಕ್ಕಳ?
ಹಿಂಗೆ ಬಿಟ್ಟವ್ರಿ, ಈಗೆಲ್ಲ ಓಡಾಡವ್ರಿ.
ಇರ್ಲಿ ಮಕ್ಕಳ್ರ, ನಿಮ್ಮನ್ನ ಆಮೇಲೆ ನೋಡ್ಕೋತೀನಿ.
ಹಾ.
ಈ ಸತ ಸನ್ಯಾಸಿ ನೋಡ್ಕೋತೀನಿ.
ನಡಿ ನೋಡೋಣತ್ತ.
ಲಿಂಗವಿಲ್ಲದ ಬಹುವೇ, ನೀನಿಲ್ಲಿ ಹ್ಯಾಂಗ ಬಂದಿರುವೆ? ನಾನ್ಯಾರು? ನನ್ನ ನಿಯಮವೇನು? ನನ್ನ ಪದ್ಧತಿ ಏನಾದರೂ ಕೊಟ್ಟಿದೆ ಏನೋ ಮೂಡ?
ಬಿಡಬೇಡ.
ಯಪ್ಪ ಗೌಡರೇ, ನಿಮ್ಮ ನೇಮ ನಿಮ್ಮ ಪದ್ಧತಿ ನನಗೂ ಗೊತ್ತಿದೆ ರೀ.
ಅಂಗದ ಮೇಲೆ ಲಿಂಗವಿಲ್ಲದವನೆಂದು ಮಂಗನಂತೆ ವರ್ತಿಸಬೇಡಿರಿ. ನಿಮ್ಮ ನಿಯಮ, ನಿಮ್ಮ ಪದ್ಧತಿ ಈ ರೀತಿಯಾಗಿದೆ. ಹೇಗೆಂದರೆ ಭೂಮಿಗೆ ಲಿಂಗ, ಸೀಮೆಗೆ ಲಿಂಗ, ದನಕರಗಳ ಕೊರಳಾಗ ಲಿಂಗ, ಕತ್ತಿಗೆ ಲಿಂಗ, ಎತ್ತಿಗೆ ಲಿಂಗ, ತೊತ್ತಿಗೆ ಲಿಂಗ, ಮನೆಯಾಗಿರೋ ಸಾಮಾನುಗಳಿಗೆಲ್ಲ ಲಿಂಗ ಕಟ್ಟಿದಿ. ಎಲ್ಲಿ ನೋಡಿದಲ್ಲಿ ಲಿಂಗ ಎದ್ದು ಕಾಣಬೇಕಂತ ಆಜ್ಞೆ ಮಾಡಿದಿ. ನಿನ್ನ ಅಂಗದ ಮೇಲೆ ಲಿಂಗದ ಗೌಡ, ಲಿಂಗದ ಮನದಾಗ ಮಾತ್ರ ಮಂಗ್ಯಾನ ಗುಣ ಸಾಕಿದೆ ಗೌಡ, ಮಂಗ್ಯಾನ ಗುಣ ಸಾಕಿದೆ.
ಕುರಿ ಕಾಯುವ ಕುರುಬನ, ಮರಿ ಕಾಯುವ ಮರುಳನೆ, ನೀನು ನನಗೆ ಜ್ಞಾನದ ಬೋಧನೆ ಮಾಡಲು ಬಂದಿರುವೆಯಾ? ಭಕ್ತಿಗೆ ಹಾಡಿ ನಿಲ್ಲು. ನಿನಗೆ ಹೀಗೆ ಬಿಟ್ಟರೆ ಮನ ಬಂದಂತೆ ಮಾತನಾಡುವೆ. ಹೇ ಸೇವಕರೇ, ಈ ಮಂದಮತಿಗೆ ಹಿಡಿತಂದು ಕಂಬಕ್ಕೆ ಕಟ್ಟಿ ಮನ ಬಂದಂತೆ ಬಡೆಯಿರಿ.
ಹೋರಿ ಗೌಡ್ರ. ಆಯ್ತು ಗೌಡ್ರೆ, ಈ ಮಂದಮತಿಗೆ ಕಂಬಕ್ಕೆ ಕಟ್ಟಿ ಮನಬಂದಂತೆ ಹೊಡೆಯುತ್ತೇವೆ.
ಹೋ, ಈ ಬುದ್ಧಿಗಾಳಿ ಗೌಡನಿಗೆ ಗರ್ವ ತುಂಬಿ ಬಂದಿದೆ. ನನಗೀಗ ನನ್ನ ಗುರುವಿನ ಸಹಕಾರ ಬಹಳ ಮುಖ್ಯವಾಗಿದೆ. ಯಪ್ಪ, ಕರುಣೆಯುಳ್ಳ ಕರೆಸಿದ್ದೇಸರ ಗುರುವೇ, ನನ್ನನ್ನು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ. ಯಾಕೆಂದರೆ ಡಂಕನಾಡದ ದೈಗೊಂಡ ಗೌಡ ಲಿಂಗವಿಲ್ಲದ ಭವೆ ಎಂದು ತಿಳಿದು ಮಂಗನಂತೆ ವರ್ತಿಸುತ್ತಿದ್ದಾನೆ. ದಯಮಾಡಿ ನನ್ನ ಅಂಗದ ಮೇಲೆ ಲಿಂಗ ಕಾಣುವಂತೆ ಕೃಪೆದೋರ ಕರೆಸಿದ್ದ ಕೃಪೆದೋರ ತಂದೆ.
ಹೇ ಮಾಳಪ್ಪ, ನೀನೇನು ಅಂಜಬೇಡ. ಆ ದುಷ್ಟ ಗೌಡನ ನಷ್ಟ ಮಾಡುವ ಶಕ್ತಿ ನನ್ನಲ್ಲಿದೆ. ನೀನೇನು ಭಯ ಪಡಬೇಡ. ಧೈರ್ಯದಿಂದ ಹೋಗಿ ಆ ಬಂಡ ಗೌಡನಿಗೆ ತಿಳಿಸಿ ಹೇಳಿ ಬಾ ಮಾಳಪ್ಪ, ಹೇಳಿ ಬಾ.
ಇದೇನಿದು ಆಕಾಶವಾಣಿ? ವಾ ನನ್ನ ಗುರು, ಕರುಣೆಯುಳ್ಳ ಕರೆಸಿದ್ದೇಸರ ಗುರುವೇ, ನಿನ್ನ ಕರುಣೆ ಕಟಾಕ್ಷ ನನ್ನ ಮೇಲಿರಲು ನಾನೇಕೆ ಹೆದರಲಿ ಗುರುದೇವ, ನಾನೇಕೆ ಹೆದರಲಿ? ಆ ಬಂಡಗೌಡ ದೈಗೊಂಡನಿಗೆ ಪಾಣೂರ ಮಟ್ಟದಲ್ಲಿ ಕರಿ ಕಟ್ಟಿದ ಹಬ್ಬದ ಕಾರ್ಯ ಮಾಡಲು ಹೇಳಿ ಬರುತ್ತೇನೆ ಗುರುದೇವ. ಈಗ ಆ ಢಂಕನಾಡದ ಬಂಡಗೌಡನಿಗೆ ನನ್ನ ರೂಪವನ್ನು ತಿಳಿಸುವೆ. ಎಲೈ ಬಂಡಗೌಡ ದೈಗೊಂಡನೆ, ನೀನು ಸಿರಿತನ ಅಂದ ಮ್ಯಾಲ ಶೀಲ ಹೆಚ್ಚಾಗಿ ಲಿಂಗ ಕಟ್ಟಿರಬಹುದು, ಶೀಲ ಹೆಚ್ಚಾಗಿ ಲಿಂಗ ಕಟ್ಟಿರಬಹುದು. ಆದರೆ ನಾನು ಜನಿಸಿದಾಗಿನಿಂದಲೂ ಅಂಗದ ತುಂಬಾ ಲಿಂಗದ ರೂಪವನ್ನೇ ಕಂಡಿದ್ದೇನೆ. ಅದು ಹೇಗೆಂದರೆ, ಅಂಗೈಗೆ 500 ಲಿಂಗ, ಮುಂಗೈಗೆ 300 ಲಿಂಗ, ಶಿರದಲ್ಲಿ 1000 ಲಿಂಗ, 1700 ಲಿಂಗದ ಸೇವಕ ನಾನಿರುವಾಗ ನನಗೇ ಲಿಂಗದ ಹಂಗನ್ನು ತೋರಿಸುವೇನೋ ಗೌಡ? ನನಗೇ ಲಿಂಗದ ಹಂಗನ್ನು ತೋರಿಸುವೆಯಾ?
ಆ? ಇದೇನಿದು? ಆಶ್ಚರ್ಯವಾಯ್ತಲ್ಲ. ಈತನಿಗೆ ಲಿಂಗವಿಲ್ಲದ ಬಹು ಎಂದು ಭಾವಿಸಿ ಕಂಬಕ್ಕೆ ಕಟ್ಟಿ ಹೊಡೆಯುವಂತೆ ಆಜ್ಞೆ ಮಾಡಿದ್ದೆ.
ಹೌದ್ರಿ ಗೌಡ್ರ.
ಈಗ ನೋಡಿದರೆ ಅಂಗದ ತುಂಬೆಲ್ಲ ಲಿಂಗಮಯ ಕಾಣುತ್ತಿದ್ದಾನಲ್ರೋ.
ಲಿಂಗ ರೀ ಸರಿ ಹಿಂಗ.
ಹೇ ಮಗ, ಈಗ ನನ್ನ ಲಿಂಗ ನೋಡ್ತಾ ಅವನ ಲಿಂಗ ನೋಡುವಾಗ ಬಂದ ಮಗ ವಯದಲ್ಲಿ ನಾನು ಲಿಂಗ ನೋಡ್ಲಾಕ.
ಅಯ್ಯಪ್ಪ, ಎಲ್ಲಿದ್ದು ರೀ ಇವು ಲಿಂಗ? ಈಗ ನೋಡಿದ್ರ ಒಂದು ಇದ್ದಿದ್ರ, ಈಗರೆ ಮೈ ತುಂಬ ಅದಾವು. ಬ್ಯಾಡಪ್ಪ.
ಲಿಂಗ ಲಿಂಗ ಅಂತ ಕೋಡಗ ಮಂಗ ಬಾಯಿ ಬಿಟ್ಟಂಗ ಬಿಡ್ತಿದೆಯಲ್ಲೋ ಮೂಡ.
ಹೌದು.
ಆ ಲಿಂಗದ ಅನುಭವ ನಿನಗೇನಾದರೂ ಗೊತ್ತಿದೇನೋ ಗೌಡ?
ಹೌದು ಹೌದು.
ಕೇಳು.
ಹೇಳ.
ಯಾರ್ಯಾರಿಗೆ ಯಾವ್ಯಾವ ಲಿಂಗ ಅದಾವ ಅನ್ನೋದು ಕೇಳು.
ತಿಳಿಸ್ಯಾರ್ರಿ ಗೌಡ್ರಿಗೆ.
ಕುಬೇರನಿಗೈತಿ ಬಂಗಾರದ ಲಿಂಗ.
ಹೌದು.
ವಿಶ್ವ ದೇವಗಣಕ್ಕ ಬೆಳ್ಳಿಯ ಲಿಂಗ.
ಹೊಯ್ದು ಹೊಯ್ದು.
ಯಮದೇವರಿಗೆ ಉಕ್ಕಿನ ಲಿಂಗ, ಷಣ್ಮುಖನಿಗೆ ಸೀಸಿನ ಲಿಂಗ.
ಹೌದು.
ವಿದ್ಯಾ ಬುದ್ಧಿ ಕೊಡುವ ಶುದ್ಧ ಗಣಪತಿಗೈತು ಪಿಷ್ಟಮಯ ಲಿಂಗ.
ಹೌದು ಹೌದು.
ವರುಣ ದೇವಗ ಸ್ಫಟಿಕದ ಲಿಂಗ.
ಹೌದ.
ಮರುದ್ಗಣಗಳಿಗೆ ಕಬ್ಬಿಣ ಲಿಂಗ.
ಹಾ.
ಗಂಧರ್ವರಿಗೆ ಕಟ್ಟಿಗೆ ಲಿಂಗ, ಶ್ರೀರಾಮಚಂದ್ರಗ ವೈಡೂರ್ಯದ ಲಿಂಗ.
ಹೌದು ಹೌದು.
ವೀಣ ಹಿಡಿದ ತಾಯಿ ಸರಸ್ವತ ದೇವಿಗೈತು ಮೌಕ್ತಿಕದ ಲಿಂಗ.
ಹೌದು ಕರ್ತ ಹೌದು.
ಪೇನಪ ಋಷಿಗೆ ಬುರುಗಿನ ಲಿಂಗ, ಗೌತಮ ಋಷಿಗೆ ಗೋದಳಿ ಲಿಂಗ.
ಹೌದು.
ಸಾರಸ್ವತ ಮುನಿಗೆ ಮಳಲಿನ ಲಿಂಗ, ದೇವಲ ಮುನಿಗೆ ಮದುವೆ ಹಂದರದಾಗ ಹಾಕುವ ಅಕ್ಕಿ ಕಾಳಿನ ಲಿಂಗ.
ಹಾ. ಹೌದು ಹೌದು.
ಅದು ಅಲ್ಲದೆ ಹಸುಗಳಿಗೆಲ್ಲ ಹಾಲಿನ ಲಿಂಗ.
ಹಾ. ಹಾ.
ಮಂಗಳ ಗ್ರಹಕ್ಕೆ ಬೆಣ್ಣಿಯ ಲಿಂಗ.
ಹೌದು.
ತೋರವರಿಗೈತಿ ತುಪ್ಪದ ಲಿಂಗ.
ಹಾ.
ಮಾಂದಾರ್ಥಗೈತಿ ಸಕ್ಕರೆ ಲಿಂಗ.
ಹೌದು ಕರ್ತ ಹೌದು.
ಸಂಸಾರ ಮೋಹಕ ಕೆಲವಿದ ಕಾಮದೇವಗೈತು ಬೆಲ್ಲದ ಲಿಂಗ.
ಬೆಲ್ಲದ ಲಿಂಗ ಬೆಲ್ಲದ.
ಪೃಥ್ವಿರಾಜಗ ತಾರಾಕ್ಷ ಲಿಂಗ, ಮೇಘರಾಜಗ ಸಲ್ಲಲಿ ಲಿಂಗ, ಸಗರ ರಾಜಗ ಬಿದಿರುಹುಲ್ಲಿನ ಲಿಂಗ,
ಹಾ. ಹೌದು. ಹೌದು ಹೌದು.
ಸರ್ವರ ಕಣ್ಣೆವಿಯಲ್ಲಿರುವ ನೇಮಿ ರಾಜಗೈತು ನೇತ್ರದ ಲಿಂಗ,
ಹೌದು ಹೌದು.
ಪೃಥ್ವಿ ದೇವಿಗೆ ಗಂಧಮಯ ಲಿಂಗ, ಸಿದ್ಧ ಯೋಗಿನಿಯರಿಗೆ ಶ್ರೀಖಂಡ ಲಿಂಗ, ಊರ್ವಶಿ ಅಪ್ಸರೆಯರಿಗೆ ಸಿಂಧೂರ ಲಿಂಗ, ಧನವಂತರಿಗೆ ಗೋಮಯ ಲಿಂಗ, ಪತಿ ಸೇವೆ ಮಾಡುವ ಪತಿವೃತ್ತ ಹೆಣ್ಣು ಮಕ್ಕಳಿಗೈತು ಭರ್ತೃಮಯ ಲಿಂಗ,
ಹಾ. ಹೌದು ಹೌದು. ಹಾ. ಹೌದು. ಹೌದಕ್ಕ ಅರ್ಥ ಹೌದು.
ಬ್ರಹ್ಮ ರಾಕ್ಷಸರಿಗೆ ಮೂಳೆಯ ಲಿಂಗ, ಡಾಕಿನಿಗಳಿಗೆಲ್ಲ ಮಾಂಸದ ಲಿಂಗ,
ಹಾ, ಹೌದು.
ಮಾನವರಿಗೈತಿ ಅಷ್ಟಾವರಣದ ಲಿಂಗ, ಶಿವಶರಣರಿಗೈತಿ ಪಾರ್ಥಿವ ಲಿಂಗ,
ಹೌದು ಹೌದು. ಹೌದು ಹೌದು.
ವಡ್ಡಿ ವಾಲಗ ಶಿವಸ್ಥಾನ ಮೆರೆಸುವ ಸತ್ಯ ಸಿದ್ಧರಿಗೈತು ಮಾನಸ ಲಿಂಗ,
ಹೌದು ಹೌದು.
ಸೊನ್ನಾರಿ ಸಿದ್ಧಗ ಸುವರ್ಣ ಲಿಂಗ, ಅಮೋಘ ಸಿದ್ಧಗ ಅಮೃತ ಲಿಂಗ,
ಹೌದು. ಹೌದಕ್ಕ ಅರ್ಥ ಹೌದು.
ಬಲ್ಲಾಳ ಸ್ವರ್ಗೈತಿ ಕುರಿಹಿಕ್ಕಿ ಲಿಂಗ,
ಹೌದು ಹೌದು, ಕುರಿ ಹಿಕ್ಕಿಲಿಂಗ.
ಕರಿಸಿದ್ದಗೈತು ಕರ್ಪೂರ ಲಿಂಗ, ಮಾಳಿಂಗರಾಯಗೈತು ಮಾಣಿಕ್ಯದ ಲಿಂಗ, ಹಡಗಲಿ ಮಾಯಣ್ಣ ಪೂಜಾರಿಗೆ ಕರಿಸಿದ್ದ ಕಟ್ಟಿದ ಜ್ಞಾನದ ಲಿಂಗ,
ಹೌದು. ಹೌದು. ಧ್ಯಾನದ ಲಿಂಗ ಧ್ಯಾನದ.
ಎಲ್ಲ ಬಂಡಗೌಡ ದೈಗೊಂಡ, ನಿನಗ್ಯಾವ ಲಿಂಗ ಅದೋ, ನಿನಗ್ಯಾವ ಲಿಂಗ ಅದ?
ಹಾ.
ಏನಪ್ಪ, ನನ್ನ ಲಿಂಗ ತಗೊಂಡು ನೀನು ಏನು ಮಾಡವ? ಮೊದಲು ನೀನು ಯಾರು, ಇಲ್ಲಿಗೆ ಏಕೆ ಬಂದಿರುವೆ ಅನ್ನೋದು ಹೇಳು, ಸ್ಪಷ್ಟವಾಗಿ ಹೇಳು. ಎಲ್ಲದ್ದು ಶಾಣೆತನ ನನ್ನ ಮುಂದೆ ಹೇಳಕ್ ಬರಬೇಡ.
ಎಲ್ಲೋ ಬಂಡಗೌಡ ದೈಗೊಂಡ, ನಾನಾರಂಬುದು ನಿನಗಿನ್ನು ಅರ್ಥವಾಗಿಲ್ಲವೇನೋ, ಅರ್ಥವಾಗಿಲ್ಲವೇನೋ?
ಹಾ. ಇನ್ನ ತಿಳಿದಿಲ್ರಿ ಅವನಿಗೆ ಗೌಡ್ರಿಗೆ.
ನಾನು ದೇವರಲ್ಲಿ ದೇವಜ್ಞಾನಿ, ಶಿವನಲ್ಲಿ ಶಿವಜ್ಞಾನಿ,
ಹಾ. ದೇವಜ್ಞಾನಿ, ಶಿವನಲ್ಲಿ ಶಿವಜ್ಞಾನಿ,
ಮಾನವರಲ್ಲಿ ಮನಿಜ್ಞಾನಿ,
ಮಾನವರಲ್ಲಿ ಮನಿಜ್ಞಾನಿ,
ಹುನ್ನೂರು ದೇವರ ಪರದಾನಿ, ಸಿಡಿಹಾಳ ದೇವರ ಶಿಶಿಮಗ,
ಹುನ್ನೂರು ದೇವರ ಪರದಾನಿ, ಸಿಡಿಯಾಡ ದೇವರ ಶಿಶುಮಗ.
ಪಾಡೂರು ಕರ್ನವರು ಪೂಜಾರಿ ಬಂದ್ರು.
ಹಳಾಯಿ ಬಂದವನ್ಗೇನ್ರಿಪ್ಪ ಹಾಗೆ.
ಕ್ವಾನೂರು ಕರಿ ಸಿದ್ಧನ ಪೂಜಾರಿ ಬಂದಿನಿ ಹೋ ಗೌಡ, ಪೂಜಾರಿ ಬಂದಿನಿ. ಬಾರಾಮತಿ ಗೌಡರ ಮಗ, ತೇರಾಮತಿ ಅರಸರ ಮಗ, ಗ್ರಾಮ ಹುಲಿಜತ್ತಿ ನೇಮ ಶಿರಾಡೋಣ. ನನ್ನ ಹೆಸರ ಸಿದ್ಧಮಾಳಿಂಗರಾಯ ಅಂತ. ಹಿಂದೊಮ್ಮೆ ನೀನು ಪಾನೂರ ಮಠದಲ್ಲಿ ಬಂದು ಕರಿಸಿದ್ದಾಗ ಕರಿ ಕಟ್ಟಿದ ಹಬ್ಬ ಮಾಡ್ತೀನಿ ಅಂತ ಬೇಡ್ಕೊಂಡು ಬಂದಿದ್ವಿ ಗೌಡ, ಬೇಡಿ ಬಂದಿದೆ. ಈಗ ಸಿರಿತನ ಬಂದ ಮ್ಯಾಲ ಹಬ್ಬ ಹಾಕುದು ಮರ್ತು ಗರ್ವಿನಿಂದ ಮೇರ್ಲಿಕ್ಕತ್ತಿದಿ. ಅದಕ್ಕೆ ನಿನಗ ಎಚ್ಚರಿಕೆ ಮಾಡಕ್ ಬಂದಿನಿ ಹೋ ಗೌಡ, ಎಚ್ಚರಿಕೆ ಮಾಡಕ್ ಬಂದಿನಿ. ಇಗೋ ಈ ಗುರುವಿನ ಭಂಡಾರ ಸಾಮಾನ್ಯ ಅಂತ ತಿಳಿಬೇಡ, ಸಾಮಾನ್ಯ ಅಂತ ತಿಳಿಬೇಡ. ಈ ಭಂಡಾರ ನಂಬಿದವರಿಗೆ ಬಂಗಾರ ಐತಿ, ಮರ್ತು ನಡೆದವರಿಗೆ ಸುಟ್ಟು ಸವಾರ ಮಾಡ್ತದೋ ಗೌಡ, ಸುಟ್ಟು ಸವಾರ ಮಾಡ್ತದೋ. ಗೌಡ,
ಹಲೋ ಹಲೋ.
ಏ ಗೌಡ, ನಿನ್ನ ಮನೆಯ ಬಾಗಿಲಿಗೆ ಬಂದಿದ್ದೇನೆಂದಾಗ ನನಗೆ ನುಚ್ಚ ಮಜ್ಜಿಗೆ ಏನಾದರೂ ನೀಡಿ ಕಳಿಸುವ ಗೌಡ.
ತುತ್ತು ಮಜ್ಜಿಗೆಯನ್ನು ಬೇಡವೇನು? ಹುಟ್ಟು ಮಾಳಪ್ಪ. ಮೊದಲು ನನ್ನ ಸೇವಕರಿಗೆ ಬುದ್ಧಿ ಇಲ್ಲ, ನಿನ್ನನ್ನು ಒಳಗಡೆ ಬಿಡಬಾರದಿತ್ತು. ಏ ಸೇವಕರೇ, ಈ ಮಂದಮತಿಗೆ ಬೆನ್ನಟ್ಟಿ ಹಿಡಿಯಿರಿ.
ಹೋರಿ ಗೌಡ್ರ, ಆಯ್ತು ಗೌಡ್ರಿ, ನಾವು ಹಿಡಿಯುತ್ತೇವೆ, ನೀವು ನಡೀರಿ.
ನಡೆಯಿರಿ.
ಆ ಸಂಗಮ್ಮವನ ಕರೀರಿ.
ಈ ಮಗದ ಬಾಳೆ ನಡೆದ.